ನಮಸ್ಕಾರ ರೈತ ಮಿತ್ರರೇ, ನನ್ನ ಹೆಸರು ಬಾಲಸುಬ್ರಹ್ಮಣ್ಯ ಅಂತ. ನಾನು ಮೂಲತಃ ಹಾಸನ ಜಿಲ್ಲೆ ಅರ್ಕಲ್ಗೂಡ್ ತಾಲೂಕಿನವನು. ನಾನು ಮೈಸೂರು NIE ಕಾಲೇಜಲ್ಲಿ ವ್ಯಾಸಂಗ ಮಾಡಿ ಬೆಂಗಳೂರಲ್ಲಿ 2000 ರೂಪಾಯಿ ತಿಂಗಳ ಸಂಬಳಕ್ಕೆ ಕೆಲಸ ಮಾಡಿದೆ. ಆಮೇಲೆ ಅಮೆರಿಕಕ್ಕೆ ಹೋದೆ. ನನ್ನ ಸಂಬಳ ಅಲ್ಲಿ 1.5 ಕೋಟಿ ಇತ್ತು. ಅಲ್ಲಿ ಒಂದು 12 ವರ್ಷ ನಾನು ಜಗ್ವಾರ್ ಲ್ಯಾಂಡ್ ರೋವರ್, ಹೋಂಡಾ, ಫೋರ್ಡು ಈ ಥರ ಕಂಪ್ನಿಗೆ ಕಾರ್ ಡಿಸೈನ್ ಮಾಡಿ ನಾನು ಅಲ್ಲಿಂದ ಇಂಡಿಯಾಗೆ ಬರೋದಕ್ಕೆ ಡಿಸೈಡ್ ಮಾಡಿದೆ. ಏನಕ್ಕೆ ಅಂತಂದರೆ ನಮ್ಮ ತೋಟ ಅರ್ಕಲ್ಗೂಡ್ ಹಾಸನದಲ್ಲಿ ನಾನೇ ಮೇಂಟೈನ್ ಮಾಡೋ ಪ್ರಸಂಗ ಬಂತು. ಜನ ಮರದಿಂದ ಕೆಳಗೆ ಬಿದ್ದು ಸಾಯ್ತಾಯಿದ್ರು. ಅದನ್ನು ಸಾಲ್ವ್ ಮಾಡೋಕ್ಕಾಗಿ ನಾನು ಫಸ್ಟು ಈ ಅಡಿಕೆ ಕುಯ್ಲು, ತೆಂಗಿನ ಕುಯ್ಲಿಗಾಗಿ ಕುಯ್ಯೋ ದೋಟಿ ಮಾಡಿದೆ. ಅದು ತುಂಬ ಸಕ್ಸಸ್ಫುಲ್ ಆಯಿತು. ಆಮೇಲೆ ಈ ಸ್ಪ್ರೇ ದೋಟಿಯನ್ನು ಮಾಡಿದ್ವಿ. ಈ ಸ್ಪ್ರೇ ದೋಟಿಯಿಂದ ಕನಿಷ್ಠ ಅಂದರೆ ಒಂದು 500 ಜನ ಕೃಷಿಕರಿಗೆ ಮರದಿಂದ ಬಿದ್ದು ಸಾಯೋರ್ದು ಜೀವ ಉಳಿತಾ ಇದೆ. 5,000 ಕೋಟಿಯಷ್ಟು ಕೊಳೆ ರೋಗಕ್ಕೆ ನಾಶವಾಗ್ತಾ ಇದ್ದಿದ್ದು ಅಡಿಕೆ ಇವತ್ತು ನಮ್ಮ ದೋಟಿಯಿಂದ ಉಳಿತಾಯ ಆಗ್ತಾ ಇದೆ. ಆಮೇಲೆ ಈಗ ನೆಕ್ಸ್ಟ್ ನಾವು ಬ್ರಷ್ ಕಟರ್ಸು ಅಥವಾ ಕಳೆ ಹೊಡೆಯೋ ಯಂತ್ರಗಳನ್ನ ಡೆವಲಪ್ ಮಾಡಿದ್ವಿ. ಇಡೀ ಜಗತ್ತಲ್ಲಿ ಮೊದಲನೇ ಬಾರಿಗೆ ನಾವು ಒಂದು ಬುರುಡೆ ಇರೋ ಬ್ರಷ್ ಕಟರ್ಗೆ 2 ಬುರುಡೆ, 3 ಬುರುಡೆ ಜೋಡಣೆ ಮಾಡಿದ್ವಿ. ಅದರಲ್ಲಿ ತುಂಬ ಫಾಸ್ಟಾಗಿ ಕೆಲಸ ಆಗ್ತಾಯಿದೆ, ರೈತರಿಗೆ ತುಂಬ ಬೆನಿಫಿಟ್ ಆಗ್ತಾಯಿದೆ. ಹಾಗೆ ಬೆಲ್ಟ್ ಸಿಸ್ಟಮಲ್ಲಿ ಹೆಗಲ ಮೇಲೆ ಹಾಕೊಂಡು ಹೊಡೆಯೋ ಏನು ಬ್ರಷ್ ಕಟರ್ ಇತ್ತಲ್ಲ, ಅದಕ್ಕೆ ನಾವು ಒಂದು ಗಾಲಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಅದರಲ್ಲಿ 8 kg ಇರೋ ಬ್ರಷ್ ಕಟ್ರು 50 ಗ್ರಾಮಿಗೆ ರೆಡ್ಯೂಸ್ ಆಗ್ತಾಯಿದೆ. ಆಮೇಲೆ ಇದೇ ಥರ ನಾವು ಈ ಎಲೆ ಚುಕ್ಕಿ ರೋಗ, ಹಳದಿ ಎಲೆ ರೋಗಕ್ಕೆ ಏನಾದರೂ ಪರಿಹಾರ ಕಂಡುಹಿಡಿಬೇಕು ಅಂತ ನ್ಯಾನೋ ತಂತ್ರಜ್ಞಾನದಲ್ಲಿ ನಾವು ತೊಡಗಿಸ್ಕೊಂಡ್ವಿ. ಇವಾಗ ಇಡೀ ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಳ್ಳೆ organic fungicides, organic insecticides develop ಮಾಡಿದ್ದೀವಿ. ಅಥವಾ ಯಾವುದೇ ಫಂಗಸ್ ಪ್ರಾಬ್ಲಮ್ ಅಥವಾ ಕೀಟ ಬಾಧೆಗೆ ನಾವು ತುಂಬ ಒಳ್ಳೊಳ್ಳೆ ಔಷಧಿಗಳನ್ನು ಡೆವಲಪ್ ಮಾಡಿದ್ದೀವಿ. ಭಾರತಕ್ಕೆ ಬರಬೇಕು ಅಂದಾಗ ನನ್ನ ಫ್ರೆಂಡ್ಸ್ ಅಮೇರಿಕಾದಲ್ಲೆಲ್ಲ ನಗ್ತಾಯಿದ್ರು, ಇವನು ಹುಚ್ಚ, ಇವನು ಯಾರಾದರೂ ಇಂಥ ಒಳ್ಳೆ ಕೆಲಸ, ಇಂಥ ಒಳ್ಳೆ ಬಾಳನ್ನು ಬಿಟ್ಟು ಇಂಡಿಯಾಗೆ ಹೋಗ್ತೀನಿ ಅಂತ ಇದ್ದಾನೆ ಅಂತ. ಆದರೆ ನಾನು ತುಂಬ ಖುಷಿಯಿಂದ ಬಂದೆ, ನಮ್ಮ ಜನರ ಜೊತೆ ಇದ್ದೀವಿ. ಆ್ಯಂಡ್ ಅದಲ್ಲದೆ ಇವಾಗ ಎಲ್ಲ ಭಾರತ ಬಿಟ್ಟು ಅಮೇರಿಕಕ್ಕೆ ಹೋಗೋದೇನೆ ದುಡ್ಡಿಗಾಗಿ. ಆದರೆ ಇಂಡಿಯಾದಲ್ಲೇ ಸಾಕಷ್ಟು ಆಪರ್ಚುನಿಟೀಸ್ ಇದೆ. ಇವಾಗ ನಾನು ಅಮೇರಿಕಾದಲ್ಲಿ 20 ವರ್ಷ ದುಡಿಯೋದನ್ನು ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ, ಒಂದೇ ವರ್ಷದಲ್ಲಿ ಇಂಡಿಯಾದಲ್ಲಿ ದುಡಿದೆ. ಏನಕ್ಕೆ ಅಂತಂದರೆ ನಾನು ಈಗ ಒಂದು 5,000 ಕೋಟಿ ರೈತರಿಗೆ ಉಳಿತಾಯ ಮಾಡಿದಾಗ ಆ ರೈತರು, ಆ ಭಗವಂತ ನಮ್ಮನ್ನು ಬೆಳೆಸೇ ಬೆಳೆಸ್ತಾನೆ. ಸೊ ನನಗೆ ತುಂಬ ಖುಷಿ ಇದೆ ಇಂಡಿಯಾಗೆ ಬಂದಮೇಲೆ. ಮರ್ಕ್ಯುರಿ ಮರೈನ್ ಅಂತ ಒಂದು ಬೋಟ್ ಎಂಜಿನ್ ಕಂಪನಿ, ಅದಕ್ಕೆ ಇಂಜಿನ್ ಡಿಸೈನ್ ಕಲಿತೆ. ನಾನು TVS motors ಅಂತ ಹೊಸೂರಲ್ಲಿ ಕಂಪನಿ ಇದೆ, ಅದರಲ್ಲಿ ಫಿಯೋರೋ ಇಂಜಿನ್ ಡಿಸೈನ್ ಮಾಡ್ತಾಯಿದ್ದೆ. ನಮ್ಮ ತಂದೆಯವರು 1 ಎಕರೆ ತೋಟನ ನನಗೆ ಹಾಸನ ಜಿಲ್ಲೆಯಲ್ಲಿ ಕೊಟ್ಟಿದ್ದರು. ಅವರು ತೀರೋದ್ಮೇಲೆ ಅವರು ತುಂಬ ಶ್ರಮಪಟ್ಟು ಬೆಳೆಸಿದರು ಅಂತ ನಾನು ಅಮೇರಿಕದಿಂದನೇ ಆ ತೋಟ ಹಾಳಾಗಬಾರ್ದು, ಬೇರೆಯವ್ರ ಕೈ ಸೇರಬಾರ್ದು ಅಂತ ಅಮೇರಿಕದಿಂದನೇ ನೋಡ್ಕೊಳ್ಳೋ ಅಂಥ ಪರಿಸ್ಥಿತಿ ಬಂತು. ನಾನು ಅಲ್ಲಿ ಆಲ್ಮೋಸ್ಟ್ ನನಗೆ 1.5 ಕೋಟಿ ಅಮೇರಿಕದಲ್ಲಿ ಸಂಬಳ. ಯಾಕಂದರೆ ನಾನು one of the highest paid Indians in US. ಯಾಕಂದರೆ ನಮ್ಮ ಬುದ್ಧಿಶಕ್ತಿಯಲ್ಲಿ ನಾವು ಇಡೀ ವರ್ಲ್ಡಲ್ಲಿ ಅಲ್ಯೂಮಿನಿಯಮಲ್ಲಿ ಕಾರ್ನ ತಯಾರಿಸಿಲ್ಲ. ನಾನು ಇಡೀ ಕಾರ್ನ ಅಲ್ಯೂಮಿನಿಯಮಲ್ಲಿ ತಯಾರಿಸುವಂಥ ಪ್ರಾಜೆಕ್ಟಲ್ಲಿ ನಾನು ಕೆಲಸ ಮಾಡಿದ್ದೆ. ಆದರೂ ಕೂಡ ನಮ್ಮ ತಂದೆಯವರು ಪಟ್ಟ ಶ್ರಮಕ್ಕೆ ನಮ್ಮ ತೋಟ ಬಿಡಬಾರ್ದು ಅಂತ ಹಠಕ್ಕೆ ನಾನೊಂದು 8 ವರ್ಷ ಅಮೇರಿಕದಲ್ಲಿದ್ದುಕೊಂಡು ಹಾಸನ ಜಿಲ್ಲೆಯಲ್ಲಿ ನಮ್ಮ ತೋಟನ ನಾನು ಮೇಂಟೈನ್ ಮಾಡಿದೆ. ಆಗ ನನಗೆ ಒಂದು ಕಡೆ ನಾನು ಹೈ ಎಂಡ್ ಟೆಕ್ನಾಲಜಿಯಲ್ಲಿದ್ದೆ. ನಾನು ಕೆಲಸ ಮಾಡ್ತಾ ಇದ್ದಿದ್ದು ಜಗತ್ತು ಹೇಗಿತ್ತು ಅಂತಂದರೆ ಒಂಥರ ಸ್ವರ್ಗದ ಥರ ಇತ್ತು. ಒಬ್ಬ ಇಂಜಿನಿಯರ್ಗೆ ಸ್ವರ್ಗ ಹೇಗಿರುತ್ತೋ ಆ ಥರ ಎಲ್ಲ ಥರ ಕಂಫರ್ಟ್ಸು, ಲಕ್ಸುರಿ ಲೈಫು ಎಲ್ಲ ಇತ್ತು. ಆದರೂ ಕೂಡ ನಮ್ಮ ದೇಶದಲ್ಲಿ ರೈತರು ಹೊಟ್ಟೆಪಾಡಿಗಾಗಿ ತಮ್ಮ ಜೀವನ ಒತ್ತೆ ಇಟ್ಟು ಮರ ಹತ್ತಿ ಅದರಿಂದ ಕೆಳಗೆ ಬೀಳೋ ಪ್ರಸಂಗ ಇದೆಲ್ಲ ನಾನು ನೋಡ್ತಾ ಇದ್ದೆ. ನಮ್ಮ ಹಳ್ಳಿಲೇ 4 ಜನ ಅವ್ರ ಜೀವ ಕಳ್ಕೊಂಡಿದ್ರು. ನನ್ನ ತೋಟದಲ್ಲಿ ಈ ಥರ ಒಂದು ಘಟನೆ ಆಯಿತು. ಅಂದರೆ ರೈತರು ಮರದಿಂದ ಕಾಲು ಜಾರಿ ಕೆಳಗೆ ಬೀಳುವಂಥ ಘಟನೆ ಆಯಿತು. ನಾನೇನು ಮಾಡಿದೆ, ಈ ಮರ ಹತ್ತೋ ಪದ್ಧತಿಗೆ ನಾನು ಯಾವುದೋ ದೇಶಕ್ಕೆ ಬಂದು ಯಾವುದೋ ಇಂಜಿನಿಯರ್ಸ್ಗೆ ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ, ನಮ್ಮ ದೇಶದ ರೈತರಿಗೆ ಯಾಕೆ ನಾನು ಏನಾದರೂ ಮಾಡಬಾರ್ದು ಅಂತ ಈ ಡ್ರೋನ್ ತಂತ್ರಜ್ಞಾನ ಇದೆ, ಆಮೇಲೆ ಮರದ ಮೇಲೇ ರಾಟೆ ಹಾಕಿ ಮೇಲ್ಗಡೆ ಹೋಗೋ ತಂತ್ರಜ್ಞಾನ ಇದೆ. ಸೊ ಈ ಥರ ಎಲ್ಲ ಎಕ್ವಿಪ್ಮೆಂಟ್ನ ನಾನು ನಮ್ಮ ಲೇಬರರ್ಸ್ಗೆ ತೆಕ್ಕೊಡೋಣ ಅಂತ ಹೊರಟೆ. ಆದರೆ ನನಗೆ ಯಾವುದು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಪ್ರಾಕ್ಟಿಕಲ್ ಅನ್ನಿಸ್ಲಿಲ್ಲ. ಏನಕ್ಕೆ ಅಂತಂದರೆ ಮನುಷ್ಯ ನೆಲದಿಂದ ಮೇಲಕ್ಕೆ ಹೊರಟೋದ್ರೆ ಅವನ ಜೀವ ಯಾವತ್ತೂ ರಿಸ್ಕಲ್ಲಿರುತ್ತೆ. ಸೊ ಹಾಗಾಗಿ ನಾನೇನು ಮಾಡಿದೆ, ನೆಲದಲ್ಲೇ ನಿಂತ್ಕೊಂಡು ನಾವು ಕೆಲಸ ಮಾಡಬೇಕು. ಒಂದು ಹೈಟ್ ಅಡ್ಜಸ್ಟಬಲ್ ದೋಟಿ ಸಿಸ್ಟಮ್ ಮಾಡಿದ್ರೆ ಅದರಲ್ಲಿ ಯಾವ ಹೈಟಿನ ಮರಗಳನ್ನು ಬೇಕಾದ್ರೂ ನಾವು ಕಟ್ ಮಾಡಬಹುದು ಅಂತ ಬೇರೆ ಬೇರೆ ಮೆಟೀರಿಯಲ್ಸ್ R&D ಮಾಡಿ ಕಾರ್ಬನ್ ಫೈಬರ್ ಅಂತ ಒಂದು ಮೆಟೀರಿಯಲ್ ಇದೆ, ಅದು ಈ ವಿಮಾನ ಹಾಗೂ ರೇಸ್ ಕಾರ್ಸಲ್ಲಿ ಯೂಸ್ ಮಾಡ್ತಾರೆ.
ಸರ್ ಮೂರು ಕೆಳಗಡೆ ಬರ್ರಿ ಸರ್. ಹಾಂ, ಇದು ಕತ್ತಿ ಇದೆಯಲ್ಲ, ಕತ್ತಿ. ಹಾಂ, ಕೆಳಗಡೆ.
ಆ ಮೆಟೀರಿಯಲ್ ತುಂಬ ಕಾಸ್ಟ್ಲಿ ಇದೆ, ಆದರೆ ಅದು ಅತ್ಯಂತ ಕಬ್ಬಿಣಕ್ಕಿಂತ 10ರಷ್ಟು ಹಗುರ ಬರುತ್ತೆ, 10ರಷ್ಟು ಗಟ್ಟಿ ಬರುತ್ತೆ. ಆ ಕಾರ್ಬನ್ ಫೈಬರ್ ಮೆಟೀರಿಯಲ್ನ ನಾವು ಯಾಕೆ ನಮ್ಮ ರೈತರಿಗೆ ತಲುಪಿಸ್ಬಾರ್ದು ಅಂತ ಹೇಳಿ ಈ ದೋಟಿ ಸಿಸ್ಟಮ್ ಮಾಡಿದೆ. ಇದು ನೋಡಿ, ಒಂದು 6 ಅಡಿ 7 ಅಡಿ ಉದ್ದ ಇರುತ್ತೆ. ಇದು ಸೈಕಲ್ಲು, ಮೋಟರ್ ಸೈಕಲ್ಲು, ಕಾರು ಯಾವುದ್ರಲ್ಲಿ ಬೇಕಾದ್ರೂ ನಾವು ಸುಲಭವಾಗಿ ಇದನ್ನು ಟ್ರಾನ್ಸ್ಪೋರ್ಟ್ ಮಾಡ್ಬೋದು. ತುದಿಗೆ ಇಲ್ಲಿ ನಾವು ಕತ್ತಿ ಫಿಟ್ ಮಾಡಿದ್ದೀವಿ. ಈ ಕತ್ತಿನ ನೀವು ಈ ಥರ ಲಾಕ್ ಸಿಸ್ಟಮ್ ಇರುತ್ತೆ, ಹಿಂಗೆ ಓಪನ್ ಮಾಡಿಕೊಂಡು ತೆಗಿಬಹುದು, ಹೀಗೆ ಓಪನ್ ಮಾಡಿಕೊಂಡು ಹಾಕಿ ಲಾಕ್ ಮಾಡ್ಬೋದು. ಇದು ಹೈಟು ಅಡ್ಜಸ್ಟ್ ಮಾಡೋದಕ್ಕೆ ನೀವು ಹೀಗೆ 1 by 1 ಲಾಕ್ಸ್ನ ಮೇಲೆ ಕೆಳಗಡೆ ಮಾಡ್ತಾ ಹೋಗ್ಬೋದು, ಸ್ಟೆಪ್ ಬೈ ಸ್ಟೆಪ್. ಇದು ಒಂದೊಂದು ಪೈಪು ನಿಮಗೆ 6-6 ಅಡಿ 7-7 ಅಡಿ ಉದ್ದ ಇರುತ್ತೆ. ಸೊ ಇದನ್ನು ಹೀಗೆ ಮೇಲೆ ಕೆಳಗಡೆ ಆರಾಮಾಗಿ ಮಾಡಿಕೊಂಡು 60, 70, 80 ಅಡಿ ತನಕನೂ ನೀವು ಅಡಿಕೆ ಕೊಯ್ಲು, ಸ್ಪ್ರೇ ಏನು ಬೇಕಾದ್ರೂ ಮಾಡಬಹುದು. ಸೊ ಈಗ ನಾವು ತುಂಬ ಹೆಮ್ಮೆಯಿಂದ ಏನು ಹೇಳ್ಬೋದು ಅಂತಂದರೆ, ಇಡೀ ಜಗತ್ತಲ್ಲಿ ನಾವು ಕರ್ನಾಟಕದಿಂದ ಮರ ಹತ್ತುವ ಪದ್ಧತಿಗೆ ಒಂದು ಶಾಶ್ವತ ಪರಿಹಾರ ಕಂಡುಕೊಂಡಿದ್ದೀವಿ. ಇದು 8 ವರ್ಷ ಹಿಂದೆ ಶುರುವಾಗಿದ್ದ ಕಂಪನಿ. ನಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವ್ರ ಹತ್ರ ಇದನ್ನು ಇನಾಗ್ರೇಟ್ ಮಾಡಿಸಿದೆ. ಈಗ 8 ಸ್ಟೇಟ್, ಕೇರಳ, ಗೋವಾ, ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ, ಅಂಡಮಾನ್ ನಿಕೋಬಾರು, ಒರಿಸ್ಸಾ ಎಲ್ಲ ಕಡೆಗೂ ನಾವು ಈ ದೋಟಿಯನ್ನು ಹಂಚ್ತಾ ಇದ್ದೀವಿ. ಹಾಗೆ ನಮ್ಮ ಕಂಪನಿ ಇಡೀ ಜಗತ್ತಲ್ಲಿ ನಂಬರ್ 1 ಪೊಸಿಷನಲ್ಲಿದೆ. ಆ್ಯಂಡ್ ನಮ್ಮದೇನು ಸಂಕಲ್ಪ ಐತಲ್ಲ ರೈತರ ಜೀವ ಉಳಿಸ್ಬೇಕು ಅಂತ, ಅದು ಸಾಧಾರಣ ಒಂದು 80 ಭಾಗಕ್ಕೆ ಎಲ್ಲ ಅಡಿಕೆ ಬೆಳೆ ಇರೋ ಜಾಗಗಳಲ್ಲಿ ಒಂದು 70 to 80% ರೈತರು ಆಲ್ರೆಡಿ ಈ ಥರ ದೋಟಿಗಳನ್ನು ಬಳಸ್ತಾ ಇದ್ದಾರೆ. ಸೊ ನಮ್ಮ ಏನು ಗೋಲ್ ಇತ್ತಲ್ಲ, ರೈತರು ಬೆಳೆ ರಕ್ಷಣೆ ಹಾಗೂ ಜೀವ ರಕ್ಷಣೆ, ಅದು 8 ವರ್ಷದಿಂದ ಸತತವಾಗಿ ನಾವು ಅಚೀವ್ ಮಾಡಿದ್ದೀವಿ. ಇದು ನಮ್ಮ ಇಡೀ ಕರ್ನಾಟಕದ ಹಾಗೂ ಭಾರತದ ಬೆಳೆಗಾರರಿಗೆ ಒಂದು ಸಂತಸದ ಸುದ್ದಿ. ಕೃಷಿಕರಿಗೆ ನಮ್ಮ ದೇಶ ಎದೆ ತಟ್ಕೊಂಡು ಹೇಳುವಂಥ ತಂತ್ರಜ್ಞಾನಗಳು ಏನಿದೆ, ಸೊ ಆ ಒಂದು ಇದರಲ್ಲಿ ನಮ್ಮ ಒಂದು ಅಳಿಲು ಸೇವೆ ನಮ್ಮ ಭಾರತಕ್ಕೆ ಮಾಡಬೇಕು ಅಂತ ನಾನು ಇಂಡಿಯಾಗೆ ಬಂದಿದ್ದು. ಸೊ ದೋಟಿ ಒಂದು ಅತ್ಯುತ್ತಮ ಸಾಧನೆ ಆಗಿದೆ ನಮ್ಮ ದೇಶದ ರೈತರ ಬಾಳ್ಗೆ. ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಇಲ್ಲಿ ನಮ್ಮ ದೇಶದಲ್ಲಿದ್ದೀನಿ. ನಾನು ಅದನ್ನು ಬಿಟ್ಟು ಬಂದರೂ ಇಲ್ಲಿ ಇಷ್ಟು ಕೃಷಿ ಮಾಡಿಕೊಂಡು ನಾನು ಬಹಳ ಸಂತೋಷವಾಗಿದ್ದೀನಿ, ತುಂಬ ಸ್ಯಾಟಿಸ್ಫ್ಯಾಕ್ಷನಿಂದ ಇದ್ದೀನಿ. ಅದೇನಕ್ಕೆ ಅಂತಂದರೆ, ಇವಾಗ ನೋಡಿ, ನಾವು ಪ್ರಕೃತಿ ಮಧ್ಯೆ ಇದ್ದೀವಿ, ಪ್ರಕೃತಿ ಜೊತೆಗೆ ಸಂಪರ್ಕ ಇದೆ ನಮ್ಮದು. ನಾವು ಇಲ್ಲಿ ಬರ್ತೀವಿ, ಕೈ ಕೆಸರು ಮಾಡ್ಕೋತೀವಿ, ಜೀವನ ನಡೆಸ್ತಾ ಇದ್ದೀವಿ. ಎಲ್ಲರಿಗೂ ಏನು ಅನಿಸ್ಬಿಡುತ್ತೆ, ನಮ್ಮ ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋಗಬೇಕು, ಆಮೇಲೆ ಬೇರೆ ದೇಶದಲ್ಲೇ ನಮಗೆ ಸಮೃದ್ಧಿ ಸಂಪತ್ತು ಎಲ್ಲ ಇದೆ ಅಂತ ಅನಿಸುತ್ತೆ. ಹಾಗೆ ಖಂಡಿತ ಇಲ್ಲ. ನಮ್ಮ ದೇಶ ಹಾಗೂ ಕೃಷಿ ಏನಿದೆಯಲ್ಲ, ಇದು ಭಾರಿ ಒಂದು ಸಂತೋಷ ಮತ್ತು ಸ್ಯಾಟಿಸ್ಫ್ಯಾಕ್ಷನ್ ಏನಿದೆಯಲ್ಲ ಅದನ್ನು ಖಂಡಿತ ಕೊಡುತ್ತೆ. ನಾನೇ ಅದಕ್ಕೆ ಜೀವಂತ ಸಾಕ್ಷಿ. ನಾನು ಇಲ್ಲಿ ಇಂಡಿಯಾಗೆ ಬಂದು ಒಂದು 5 ವರ್ಷ ಆಗಿದೆ. ನಮ್ಮ ತಂದೆಯವರು 1 ಎಕರೆ ಬಿಟ್ಟು ಹೋಗಿದ್ರು, ನಾನೀಗ ಇಷ್ಟು ಒಂದು 10 ಎಕರೆ ತೋಟ ಮಾಡಿದ್ದೀನಿ. ತಿಂಗ್ಳಿಗೆ ಒಂದೊಂದು ಸತಿ ಬರ್ತಾ ಇರ್ತೀನಿ. ಆ್ಯಂಡ್ ಕೆಲಸಗಳೆಲ್ಲ ಮಾಡಿಕೊಂಡು, ನಮ್ಮಲ್ಲಿ ದನಗಳಿವೆ, ಅಡಿಕೆ ತೋಟ ಇದೆ, ಇದೆಲ್ಲ ಕಳೆ ಹೊಡೆಯೋದ್ರಿಂದ ಹಿಡಿದು ಗೊಬ್ಬರ ಹಾಕೋದು, ಇದೆಲ್ಲ ಕೃಷಿ ಮಾಡ್ತಾ ಇರ್ತೀವಿ. ಬೋತ್ ಅರ್ನಿಂಗು ಇದೆ ಹಾಗೂ ಖುಷಿನೂ ಇದೆ. ಏನಕ್ಕೆ ಅಂತಂದರೆ ಪ್ರಕೃತಿ ಜೊತೆಯಲ್ಲಿ ನಮ್ಮ ಹೆಲ್ತು ಇಂಪ್ರೂವ್ ಆಗ್ತಾ ಇದೆ ಇಲ್ಲಿ. ದುಡ್ಡಲ್ದೇ ಅಮೇರಿಕದ ಕನಸು ಇಟ್ಕೊಳ್ಳಿ, ಅಲ್ಲೆಲ್ಲ ಕಲೀರಿ, ಅಲ್ಲಿ ತಂತ್ರಜ್ಞಾನ ಏನಾದರೂ ತಗೊಳ್ಳಿ, ಆಮೇಲೆ ನಮ್ಮ ದೇಶನ ಅದರಿಂದ ಹೆಂಗೆ ಉದ್ಧಾರ ಮಾಡಬೇಕು ಈ ಥರ ಚಿಂತನೆ ನಡೆಸಬೇಕು ತಾವು. ನಮಗೆ ಖಂಡಿತ ಇದರಲ್ಲಿ ಲಾಭ ಇದೆ. ಯಾಕಂದರೆ ಇವಾಗೆಲ್ಲ ಎಕ್ಸ್ಪೋರ್ಟ್ ತುಂಬ ಮಾಡ್ತಾ ಇದ್ದಾರೆ. ಸೊ ನಾವೇನು ಮಾಡಬೇಕು, ಯಾವ ಥರದ ಬೆಳೆಗಳಲ್ಲಿ ಅವಶ್ಯಕತೆಗಳಿದೆ, ಯಾವುದಕ್ಕೆ ಡಿಮ್ಯಾಂಡ್ ಇದೆ, ಅದನ್ನು ನೋಡಿಕೊಂಡು ಆ ಥರ ಕೃಷಿಗೆ ಕೈಗೊಳಿಸ್ಬೇಕು. ಇವಾಗ ಏನಾಗುತ್ತೆ, ಟೊಮೆಟೊಗೆ ರೇಟ್ ಬರುತ್ತೆ, ಎಲ್ಲರೂ ಟೊಮೆಟೊ ಹಾಕ್ತಾರೆ. ಸೊ ಈರುಳ್ಳಿಗೆ ರೇಟ್ ಬರುತ್ತೆ, ಅದಕ್ಕೆ ಹಾಕ್ತಾರೆ. ಹಂಗೆ ಮಾಡೋಕೆ ಹೋಗಬಾರ್ದು. ನೆಕ್ಸ್ಟ್ ಯಾವುದಕ್ಕೆ ಡಿಮ್ಯಾಂಡ್ ಬರುತ್ತೆ ಅದನ್ನು ನೋಡಿಕೊಂಡು ನಾವೊಂದು ಪ್ಲ್ಯಾಂಡ್ ಅಗ್ರಿಕಲ್ಚರ್ ಮಾಡಿದಾಗ ಆವಾಗ ನಮಗೆ ಖಂಡಿತ ಲಾಭ ಇದೆ. ಇವಾಗ ನೋಡಿ, ನಮ್ಮ ಅಡಿಕೆ ಮರ ಇದೆ, ಇದರಲ್ಲಿ ನಾವು ವೀಳ್ಯದೆಲೆ ಬಳ್ಳಿ ಹಾಕ್ಬೋದು, ಪೆಪ್ಪರ್ ಹಾಕ್ಬೋದು. ಆ ಥರ ಮಲ್ಟಿ ಕ್ರಾಪಿಂಗ್ ಮಾಡಿಕೊಂಡಾಗ ಒಂದಲ್ಲ ಇನ್ನೊಂದು ಬೆಳೆಯಲ್ಲಿ ನಾವು ಲಾಭ ತೆಗಿಬಹುದು. ಸೊ ಹಾಗೆ ಮಾಡಿಕೊಂಡಾಗ ನಾವು ಕೃಷಿನೇ ತುಂಬ ಸೈಂಟಿಫಿಕ್ಕಾಗಿ ಮಾಡಿದಾಗ ಇದು ನಮ್ಮ ದೇಶ ಈಗ ಇವಾಗ ಆಲ್ರೆಡಿ 3rd largest economy ಆಗಿದೆ. ಸೊ Agriculture is the next fast growing sector. ಕೃಷಿ ಭೂಮಿಯಿಂದ ನಾವು ಸಾಕಷ್ಟು ಉತ್ಪತ್ತಿ ತೆಗೆದು ಕೃಷಿಲಿ ತುಂಬ ಚೆನ್ನಾಗಿ ಉದ್ಧಾರ ಆಗಬಹುದು. ಸೊ ನಾನು ಎಲ್ಲ ನಮ್ಮ ಯುವಕರಿಗೆ ಸಜೆಸ್ಟ್ ಮಾಡೋದೇನೆಂದರೆ, ಕೃಷಿನ ತಾವು ಬಿಟ್ಬಿಟ್ರೆ ನಾಳೆ ನಮಗೆ ಯಾರು ಬೆಳೆಗಳನ್ನು ಬೆಳ್ಕೊಡೋಕ್ಕಾಗತ್ತೆ? ನಾವು ಬೇರೆ ದೇಶದಿಂದ ಇಂಪೋರ್ಟ್ ಮಾಡೋಕ್ಕಾಗತ್ತಾ? ಸೊ ಹಾಗಾಗಿ ಎಲ್ಲರೂ ಬನ್ನಿ, ಕೃಷಿಲಿ ಸಾಕಷ್ಟು ನಾವು ಸಮೃದ್ಧಿಯನ್ನು ಕಾಣಬಹುದು. ಭಗವಂತ ನಮಗೆ ಕೋಟ್ಯಾಂತರ ರೂಪಾಯಿ ಆದಾಯ ಕೊಟ್ಟಿದ್ದಾರೆ, ರೈತರಿಗೆ ನಾವು ಸಮೃದ್ಧಿ ಕೊಡ್ತಾ ಇದ್ದೀವಿ. ನಾನೀಗ ಬ್ಯಾಂಗ್ಳೂರಲ್ಲಿ ಇದ್ದರೂ ಈ ಥರ ತೋಟ ತಗೊಂಡು ಪ್ರಕೃತಿ ಮಧ್ಯೆ ಏನಕ್ಕೆ ನಾನು ಸಮಯ ಕಳೀತೀನಿ ಅಂತಂದರೆ, ಇಲ್ಲಿ ಪ್ರಕೃತಿ ಮಧ್ಯೆ ಈ ಹಸಿರು ಮಧ್ಯೆ ನಾವು ಸಮಯ ಕಳೆದಾಗ ನಮಗೆ ನಮ್ಮ ಆತ್ಮಕ್ಕೆ ಹಾಗೂ ದೇಹಕ್ಕೆ ಸಿಗೋ ಒಂದು ಆನಂದ ಹಾಗೂ ಏನೊಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಇದನ್ನು ಬಾಯಲ್ಲಿ ಹೇಳ್ತಿರೋದು, ಇದು ನಾವು ಅನುಭವಿಸ್ಬೇಕು. ಇವಾಗ ನೀವು ಯಾವುದೇ ಫಾರಿನ್ ಇದಕ್ಕೆ ಹೋದ್ರೂ ಇಲ್ಲಿ ಹಳ್ಳಿ ಜೀವನ ಇದೆಯಲ್ಲ, ಇದರಲ್ಲಿ ಸಿಗೋ ಒಂದು ಆನಂದ ಹಾಗೂ ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ. ಸೊ ಇವಾಗ ನೋಡ್ಬೋದು ನೀವು, ನಾನು 2 ದಿವಸದಿಂದ ಎಷ್ಟು ಕೆಲಸ ಮಾಡಿದ್ದೀನಿ ಅಂತಂದರೆ ನನ್ನ ಕೈಯಲ್ಲೆಲ್ಲ ಬೊಬೆ ಬಂದಿದೆ. ಆದರೂ ನಾನು ಇಷ್ಟು ಖುಷಿಯಿಂದ ಏನಕ್ಕೆ ಇದ್ದೀನಿ ಅಂತಂದರೆ, ನಾವು ಯಾವುದೇ ಜಿಮ್ಮಲ್ಲಿ ಹೋದ್ರೂ ಇಷ್ಟು ಥರ ಎಕ್ಸಸೈಸ್ ಮಾಡೋಕ್ಕಾಗಲ್ಲ, ಈ ಥರ ಆಕ್ಸಿಜನ್ ಸಿಗಲ್ಲ ನಮಗೆ. ಸೊ ನಾನು ಎಲ್ಲ ಯುವಕರಿಗೂ ಏನು ಹೇಳ್ತೀನಿ ಅಂತಂದರೆ, ನೀವು ಸಿಟೀಲಿ ಯಾವುದೇ ಕಂಪ್ನೀಲಿದ್ದರೂ ಹಳ್ಳಿ ಕಡೆ ಜಮೀನು ತೊಗೊಳ್ಳಿ, ನಿಮಗೆ ವೀಕೆಂಡ್ಸ್ ಸಮಯ ಸಿಕ್ಕಿದಾಗ ಬನ್ನಿ, ಏನೋ ಒಂದು ಕೃಷಿಲಿ ತೊಡಗಿಸ್ಕೊಳ್ಳಿ. ಆಗ ನಿಮಗೆ ಬೋತ್ ಸಿಟಿ ಜೀವನ ಹಾಗೂ ಹಳ್ಳಿ ಜೀವನದ ಬ್ಯಾಲೆನ್ಸ್ ಸಿಗುತ್ತೆ. ಇಲ್ಲಿಗ ಹಳ್ಳಿ ಕಡೆ ಯಾವ ಯುವಕರೇ ಕಾಣಿಸ್ತಾ ಇಲ್ಲ. ಏನಕ್ಕೆ ಅಂದರೆ ಎಲ್ಲ ಸಿಟೀಲಿ ಸ್ವಿಗ್ಗಿ, ಝೊಮ್ಯಾಟೊ ಈ ಥರ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಯಾರಿಗೋ ಕೆಲಸ ಮಾಡೋ ಬದಲು ನೀವೇ ನಿಮ್ಮ ಬಾಸಾಗಿ ಬನ್ನಿ, ಕೃಷಿಲಿ ತೊಡಗಿಸ್ಕೊಳ್ಳಿ, ಇದರಿಂದ ಮುಂದೆ ಬೆಳೀರಿ, ನಮ್ಮ ದೇಶ ಬೆಳೆಸಿ, ಹಳ್ಳಿಗಳನ್ನ ಬೆಳೆಸಿ. ಇದೇ ನಮ್ಮ ಹಳ್ಳಿಗಳೇ ನಮ್ಮ ದೇಶದ ಬೆನ್ನೆಲುಬು. ಇದರಲ್ಲಿ ಇವಾಗ ಎಲ್ಲ ನಾವು ಸಿಟಿ ಕಡೆ ಬಂದುಬಿಟ್ಟಿದ್ದೀವಿ, ಹೀಗಾಗಬಾರ್ದು. ಸೊ ಈ ಪ್ರಕೃತಿ ಮಧ್ಯೆ ನಾವು ಆನಂದಪಟ್ಟು ನಾವು ಹಣ ದುಡಿದಾಗ ಅದರಲ್ಲಿ ಸಿಗೋ ಮಜಾನೇ ಬೇರೆ. ಸೊ ನಾನು ಎಲ್ಲರಿಗೂ ಏನು ಮನವಿ ಮಾಡ್ತೀನಿ ಅಂತಂದರೆ, ನೀವು ಸಿಟಿ ಕಡೆ ಕೆಲಸ ಮಾಡಿ, ಆದರೆ ಹಳ್ಳಿನ ಮಾತ್ರ ಯಾವತ್ತೂ ಬಿಡಬೇಡಿ. ಅದೇ ನಮ್ಮ ದೇಶನ ರಕ್ಷಿಸೋದು. ಆಮೇಲೆ ನಾವು ಸೈಂಟಿಫಿಕ್ ಅಗ್ರಿಕಲ್ಚರ್ ಮಾಡಿದಾಗ, ಅಂದರೆ ಪ್ಲ್ಯಾಂಡ್ ಆಗಿ ತುಂಬ ಸೈಂಟಿಫಿಕ್ಕಾಗಿ ಮಾಡಿದಾಗ ಅಗ್ರಿಕಲ್ಚರ್ನ ನಿಮಗೆ ಒಳ್ಳೆ ಆದಾಯವೂ ಸಿಗುತ್ತೆ ಹಾಗೂ ಒಳ್ಳೆ ಖುಷಿನೂ ಸಿಗುತ್ತೆ, ಹೆಲ್ತು ಸಿಗುತ್ತೆ. ಯಾರು ಕೆಲಸ ಇಲ್ಲದೆ ಒದ್ದಾಡ್ತಾ ಇದ್ರೋ ಅವರೆಲ್ಲ ಈಗ ಒಂದು ದೋಟಿ ತೊಗೊಂಡು 2ರಿಂದ 8,000 ತನಕ ಒಂದು ದಿನಕ್ಕೆ ದುಡಿತಾ ಇದ್ದಾರೆ. ಆ ಥರ ಸಾವಿರಾರು ಜನ ಕೃಷಿಕರಿದ್ದಾರೆ. ಯಾರು ನಿರುದ್ಯೋಗ ಯುವಕರಿದ್ದರೋ ಅವರೆಲ್ಲ ಈ ಥರ ದೋಟಿ ಸಿಸ್ಟಮ್ ತೊಗೊಂಡು ಒಂದು ಬ್ಯಾರಲ್ಗೆ 1,000 ರೂಪಾಯಿ ತೊಗೋತಾರೆ. ದಿನಕ್ಕೆ ಆರಾಮಾಗಿ 4ರಿಂದ 6 ಬ್ಯಾರಲ್ ಹೊಡಿತಾ ಇದ್ದಾರೆ. ಸೊ ಈಗ ರೈತನಿಗೆ ಯಾರಿಗೆ ಲೇಬರ್ ಅಭಾವ ಐತಲ್ಲ, ಅವ್ರಿಗೆ ಲೇಬರ್ ಸಮಸ್ಯೆನೂ ಬಗೆಹರಿತು, ಹಾಗೆಯೇ ಒಬ್ಬ ಯುವಕನಿಗೆ ಒಳ್ಳೆ ಉದ್ಯೋಗನೂ ಸಿಕ್ತು. ಸೊ ಈ ಥರ ತುಂಬ ಜನ ಯುವಕರಿಗೆ ಈ ದೋಟಿಯಿಂದ ಕೆಲಸ ಸಿಕ್ಕಿದೆ. ಅದು ನನಗೆ ತುಂಬ ಖುಷಿ ವಿಚಾರ. ನಾನು ಅಮೆರಿಕದಿಂದ ಬಂದ ಮೇಲೆ ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ತೋಟ, ಇದೆಲ್ಲ ನಾನು ತೊಗೊಂಡಿದ್ದ ಜಮೀನು. ಇದರಲ್ಲಿ ಒಂದು 10 ಎಕರೆ ಅಡಿಕೆ ಇದೆ, ತೆಂಗಿದೆ, ಮಾವಿದೆ, ಒಂದು 12 ಥರದ ಎಕ್ಸಾಟಿಕ್ ಫ್ರೂಟ್ಸ್ ಇದೆ, ಟೀಕ್ ಇದೆ, ಶ್ರೀಗಂಧ ಇದೆ. ಸೊ ನಾನೀಗ ತೋಟದಲ್ಲಿದ್ದೀನಿ. ನಾನು ಅಮೇರಿಕದಲ್ಲಿ ಆರಾಮಾಗಿ ಮೌಸ್ ಇಟ್ಕೊಂಡು ಕಂಪ್ಯೂಟರ್ ಮುಂದೆ ಕುರ್ಚಿ ಮೇಲೆ ಕೆಲಸ ಮಾಡ್ತಾಯಿದ್ದೆ. ಈಗ ನೋಡಿ, ಇಲ್ಲಿ ನನ್ನ ಕೈ ನೋಡಬಹುದು. 2 ದಿನದಿಂದ ಸತತವಾಗಿ ಕೆಲಸ ಮಾಡಿದ್ದೀನಿ, ಕೈ ಕೆಸರು ಮಾಡ್ಕೊಂಡಿದ್ದೀನಿ, ಒಳ್ಳೆ ಹೆಲ್ತ್ ಇದೆ ನನಗೆ, ಖುಷಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಯಾರೇ ಆಗಲಿ ಎಲ್ಲೇ ಇರಲಿ, ಒಂದು ಕೃಷಿಕನ ಬದುಕಿದೆಯಲ್ಲ, ಅದರಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಏನೂ ಇಲ್ಲ. ಏನಕ್ಕೆ ಅಂತಂದರೆ ನಮಗಿಲ್ಲಿ ನೋಡಿ ಪ್ಯೂರ್ ಆಕ್ಸಿಜನ್ ಸಿಗುತ್ತೆ. ಹಣ್ಣು ಕುಯ್ತೀವಿ, ನಾವೇ ಡೈರೆಕ್ಟಾಗಿ ತಿಂತೀವಿ, ಎಳ್ನೀರು ಕುಯ್ತೀವಿ, ಕುಡಿತೀವಿ. ಈ ಸಂತೋಷ ಎಷ್ಟೇ ಕೋಟಿ ಕೊಟ್ಟು ಎಂಥ 5 ಸ್ಟಾರ್ ಹೋಟ್ಲಲ್ಲಿ ಇರಲಿ, ನಿಮಗೆ ಇಂಥ ಎಂಜಾಯ್ಮೆಂಟ್ ಸಿಗೋಲ್ಲ. ಸೊ ನಾನು ಪ್ರತಿಯೊಬ್ಬ ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗ್ಬೋದು ಅಥವಾ ನಮ್ಮ ದೇಶ ಬಿಟ್ಟು ಹೊರಗೆ ಹೋಗಿರ್ಬೋದು, ಅಂಥವ್ರಿಗೆ ಏನು ಹೇಳೋದು ಬಂತಂದರೆ, ನಿಮಗೆ ಯಾವುದೇ ಅವಕಾಶ ಸಿಕ್ಕಿದಾಗ ಬನ್ನಿ, ಕೃಷಿಕರಾಗಿ. ಕೃಷಿಯಲ್ಲಿ ಸಿಗುವಂಥ ಒಂದು ಎಕ್ಸಸೈಸು ಹಾಗೂ ಸ್ಯಾಟಿಸ್ಫ್ಯಾಕ್ಷನ್ನು ನಿಮಗೆ ಏನೇ ಮಾಡಿದ್ರೂ ಸಿಗೋದಿಲ್ಲ.